ನಮ್ಮ ದರ್ಶನ್ಗೆ ಗೊತ್ತಲ್ವಾ ದರ್ಶನ್ ಅಂತ ಡಿ ಬಾಸ್ ಅಂತ ಅವರ ಶಿಷ್ಯಂದ್ರು ಫಾಲೋವರ್ಸ್ ಹೇಳ್ತಾರೆ ದ ಡಿ ಬಾಸ್ ಅಂತ ಹೇಳುವ ದರ್ಶನ್ ವಿಚಾರ ಇದು ದರ್ಶನ್ ದರ್ಶನ್ ಕೊಲೆ ಕೇಸಲ್ಲಿ ಆರೋಪದ ಮೇಲೆ ಜೈಲ್ಗೆ ಹೋಗಿ ಗೊತ್ತಿದೆ ಜೈಲು ವಾಸ ಓಕೆ ಈಗ ಹೈಕೋರ್ಟ್ ಬೇಲ್ ಕೊಟ್ಟಿದ್ದೆ ದರ್ಶನ್ಗೆ ಈಗ ಹೈಕೋರ್ಟ್ ಬೇಲ್ ಕೊಟ್ಟಿರೋದನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಅಥವಾ ಪ್ರಾಸಿಕ್ಯೂಷನ್ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದೆ ಅಂದ್ರೆ ಗೆ ಬೇಲ್ ಕೊಟ್ಟಿದ್ದು ಬೇಲ್ ಕೊಟ್ಟಿರುವ ವಿಚಾರವನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಅಥವಾ ಪ್ರಾಸಿಕ್ಯೂಷನ್ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದೆ ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಅಡ್ಮಿಟ್ ಆಗಿ ದರ್ಶನ್ಗೆ ನೋಟಿಸ್ ಆಗಿದೆ ದರ್ಶನ್ ಒಬ್ಬನೇ ಅಲ್ಲ ಏಳು ಜನ ಆರೋಪಿಗಳಿಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟಿದೆ ಅಂದ್ರೆ ಬೇಲ್ ಕೊಟ್ಟರು ತಪ್ಪು ಹೈಕೋರ್ಟ್ ಕೊಡಬಾರ್ದಾಗಿತ್ತು ದರ್ಶನ್ಗೆ ಆ ಏಳು ಜನಕ್ಕೆ ಅಂತ ಏನು ಏನ್ ವಿಚಾರ ಇತ್ತು ಆ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಆ ಬೇಲನ್ನ ಈಗ ಮುಂದೆ ದರ್ಶನ್ಗೆ ನೋಟಿಸ್ ಆಗಿದೆ ದರ್ಶನ್ ಮತ್ತು ಏಳು ಜನರಿಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟಿದೆ ಈಗ ಏನಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದರ್ಶನ್ಗೆ ಹೈಕೋರ್ಟ್ ಕೊಟ್ಟಿರುವ ಬೇಲ್ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತಾ ಅಥವಾ ಅದು ತಪ್ಪು ಅಂತ ಹೇಳಿ ಬೇಲ್ ಕ್ಯಾನ್ಸಲ್ ಮಾಡುತ್ತಾ ಕಾದು ನೋಡಬೇಕು ಡಿ ಬಾಸ್ ಗ್ಯಾಂಗ್ ಏನ್ ಮಾಡ್ತೀರಪ್ಪ ಇದೆಲ್ಲ ಕಾನೂನು ಪ್ರಕ್ರಿಯೆ ಹ ಮಾಡ್ಲೇಬೇಕು ಮಾಡ್ಲಿಲ್ಲ ಅಂತಂದ್ರೆ ಬೇರೆಯವ್ರಿಗೊಂದ್ ಕಾನೂನು ನಮ್ಗೊಂದು ಕಾನೂನು ಹೇಳಕ್ಕಾಗತ್ತ ಸೊ ಕರ್ನಾಟಕದ ಡಿ ಬಾಸ್ ಗ್ಯಾಂಗ್ ಅವ್ರಿಗೆ ಡಿ ಬಾಸ್ಗೆ ಡಿ ಬಾಸ್ ಕಾನೂನು ಮಾಡಲೇಬೇಕು ಕಾನೂನು ಮುಂದೆ ಎಲ್ಲರೂ ಒಂದೇ ಓಕೆ ಸೊ ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಬೇಲನ್ನ ಎತ್ತಿ ಹಿಡಿಯುತ್ತಾ ಅಥವಾ ಬೇಲ್ ಕ್ಯಾನ್ಸಲ್ ಮಾಡಿ ಮತ್ತೆ ಜೈಲು ವಾಸನ ಮುಂದಿನ ದಿನಗಳಲ್ಲಿ ದರ್ಶನ್ ವಿಚಾರದಲ್ಲಿ ಗೊತ್ತಾಗುತ್ತದೆ ದ ಬಿಗ್ ಸ್ಟಿಲ್ ವೈಟಿಂಗ್ ದರ್ಶನ್ ವಿಚಾರದಲ್ಲಿ ದರ್ಶನನ ದರ್ಶನ್ ಮೇಲೆ ಕೊಲೆ ಆರೋಪ ಇದೆ ಸಾಕಷ್ಟು ದಿನಗಳ ಕಾಲ ತಿಂಗಳ ಕಾಲ ದರ್ಶನ್ ಜೈಲಲ್ಲಿ ಇದ್ರು ಆಮೇಲೆ ಹೈಕೋರ್ಟ್ ಬೇಲ್ ಕೊಡ್ತು ಈಗ ಬೇಲನ್ನ ಪ್ರಶ್ನಿಸಿ ಬೇಲ್ ಕೊಟ್ಟರೋದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟಿನ ಮೊರೆ ಹೋದ ಪ್ರಾಸಿಕ್ಯೂಷನ್ ಈಗ ಸುಪ್ರೀಂ ಕೋರ್ಟ್ ಪ್ರಾಸಿಕ್ಯೂಷನ್ ಮೊರೆ ಹೋಗಿದೆ ಸೊ ಕಾದು ನೋಡ್ಬೇಕು ಏನಾಗುತ್ತೆ ಏನಾದ್ರು ಸರ್ಪ್ರೈಸ್ ಇದೆಯಾ ಅಥವಾ ಹೆಂಗೋ ಬೇಲ್ ಕೊಟ್ಬಿಟ್ಟಿದ್ದೀವಿ ಹೋಗಪ್ಪ ಜೀವನ ಮಾಡ್ಕ ಹೋಗು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತಾ ಇಲ್ಲ ಇಲ್ಲ ಬೇಲ್ ಕೊಟ್ಟರೋದು ತಪ್ಪು ಅಂತ ಬೇಲನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಜೈಲಿಗೆ ಕಳಿಸುತ್ತಾ ಮುಂದಿನ ದಿನಗಳಲ್ಲಿ ಡಿ ಬಾಸ್ ಅಭಿಮಾನಿಗಳು ಕಾಯ್ಬೇಕು ಕಾಯ್ತೀರಾ ಯಾಕೆ ಕಾಯಲ್ಲ ಕಾಯ್ಬೇಕಲ್ವಾ ಅತ್ತೆಗೆ ಕಾಲ ಸೊಸೆಗೆ ಒಂದ್ ಕಾಲ ಹ ಮಜಾ ಮಾಡಿದ್ರೆ ಒಂದ್ ಸಮಯ ಬೇರೆಯವ್ರು ಮಜಾ ಮಾಡಿದ್ರು ಒಂದ್ ಸಮಯ ಅಲ್ವಾ ಹೆಂಗನ ಆಗ್ಲಿ ಓಕೆ ಒಳ್ಳೇದಾಗ್ಲಿ ನಾವೊಂದು ಕೆಟ್ಟದ್ ಬಯಸಲ್ಲ ನಿಮ್ ತರ ಮತ್ತೆ ದರ್ಶನ್ ಜೈಲ್ಗೆ ಹೋಗ್ತಾನೆ ಹೋಗ್ತಾನೆ ಅಂತ ಟ್ರೋಲ್ ಮಾಡಕ್ಕೆ ಹೋಗಲ್ಲ ಯಾಕಂದ್ರೆ ಅದೆಲ್ಲ ವೇಸ್ಟು ಓಕೆ ಸೊ ಹಂಗಾಗಿ ದರ್ಶನ್ಗೆ ಒಳ್ಳೇದಾಗ್ಲಿ ದರ್ಶನ್ ಅಭಿಮಾನಿಗೆ ಖುಷಿ ಆಗ್ಲಿ ದರ್ಶನ್ಗೆ ಬೇಲ್ ಕೊಟ್ಟರುದನ್ನ ಸುಪ್ರೀಂ ಕೋರ್ಟ್ ಮನ್ನಣೆ ಮಾಡ್ಲಿ ಆರಾಮಾಗಿ ಎಂಟಿ ಮಕ್ಕಳ ಜೊತೆ ಇರ್ಲಿ ಅವರು ಹಿಂಬಾಲಕರಿಗೆ ಫ್ಯಾನ್ಸ್ ಗಳಿಗೆ ಸ್ವಲ್ಪ ಸಮಾಧಾನ ಆಗ್ಲಿ ಅಂತ ಹೇಳುತ್ತ ಏನೋ ದಟ್ ಈಸ್ ವಾಟ್ ದ ನ್ಯೂಸ್ ಇಸ್ ಹೋಲ್ ಥಿಂಗ್ ಇಸ್ ಏಳು ಜನಗಳಿಗೆ ಏಳು ಆರೋಪಿಗಳಿಗೆ ಜನ ಅಲ್ಲ ಅವರು ಏಳು ಆರೋಪಿಗಳಿಗೆ ಸುಪ್ನೋ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು ಈಗ ಆ ಬೇಲ್ ಅನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಾಸಿಕ್ಯೂಷನ್ ಐ ತಿಂಕ್ ಅಜ್ಜಪ್ಪನಹಳ್ಳಿ ಭೀಮಣ್ಣ ಅಂತಲಿ ಜೋಕರ್ ನಿಂತರ ಎರಡು ರೂಪಾಯಿಗೋ ಅಥವಾ ಯಾವನ್ಗೋಸ್ಕರನೋ ಅಲ್ಲಿ ಮೆಸೇಜ್ ಹಾಕೋಣ ಯಡ ಹನ್ನೆರಡು ಸೈಜ್ ಬೋಟ್ ಅರ್ಥ ಮಾಡ್ಕೊಳ್ಳಿ ಲೈ ಯಕಡ ನೀನ್ ಮಕಾ ಕಿತ್ತೋಡ್ಬೇಕ ಮಕಾ ಓಹೋ ಏನ್ ಜೋಕರ್ ಅಂತೆ ಏ ನೀನೇನು ಕಿಂಗ್ ಏನೋ ಲೈ ಕಿಂಗ ನೀನ್ ಮಕಕ್ಕ ನೀನುಸೂಡಿಗೆ ಅಲ್ಲಿ ನೆಟ್ಟ ಕಣ ಟೈಪ್ ಮಾಡಕ್ ಬರಲ್ಲ ಆ ಟೈಪ್ ಮಾಡೋದ್ರಲ್ಲೂ ಹೇಗಿದಿರಲ್ಲಿ ಎಲ್ಲ ಜೋಕರ್ ಅಂತ ಜೋಕರ್ ಎಕಡ ನಾನು ಎಕಡ ಸೈಜ್ ಬೂಟ್ ಸೈಜ್ ಹನ್ನೆರಡು ಓಕೆ ಅರ್ಥ ಆಯ್ತನ ಲೈ ಅಲ್ಲಿ ಮೆಸೇಜ್ ಹಾಕ್ಬೇಕ್ರೆ ಅನ್ನ ತಿಂದ ಹಾಕ್ರಿ ಗೊಬ್ಬರ ತಿಂದ ಹಾಕರ ನಮ್ ಬಾಯಲ್ಲಿ ಸುಪ್ರಭಾತ ಬತ್ತದೆ ಏನು ಗೊತ್ತಾಯ್ತಾ ಎಕಡಾ ಎಕಡ ನನ್ನ ಎಕ್ಕಡದ ಸೈಜು ಲೆವೆನ್ ಬೂಟ್ ಸೈಜು ಹನ್ನೆರಡು ಎಚ್ಚರ ಇರ್ಲಿ ಅರ್ಥ ಆಯ್ತಾ ಕಿತ್ತೋ ಬಿಡುತ್ತೆ ಬೂಟು ಏನ ಲೈ ಹಲ್ಕಟ್ಟ ಕಿತ್ತೋ ಮೆಸೇಜು ನಿಮ್ ತಾತನ ಆಸ್ತಿ ಎಲ್ಲ ಇದು ಫೇಸ್ಬುಕ್ ಅರ್ಥ ಆಯ್ತಾ ನಮ್ ಬಗ್ಗೆ ಮಾತಾಡ್ಕೊಂತೀವಿ ಬೇಕಾರೆ ಕೇಳೋ ಇಲ್ಲ ಬ್ಲಾಕ್ ಮಾಡ್ಕೋ ಕಿತ್ತು ಹೋಗಿರ ಹಲ್ಕಾಟ್ಗಳು ತಗ ಬಂದ ಏನ್ ಜೋಕರ್ ಅಂತ ಇಲ್ಲ ಹೋಗ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ ಜೋಕರ್ ಅಂತ ಇನ್ ಮಕ್ಕ ಕಿತ್ತೋಗುತ್ತೆ ಬೂಟು ಹಲ್ಕಾಟ್ಗಳ ಯಾವ್ದೋ ಡ್ರೈವರ್ ಕೆಲ್ಸ ಯಾವ್ದೋ ಗ್ರೀಸ್ ಒಡೆಯ ಕೆಲ್ಸ ಆ ಕೆಲ್ಸಗಳ ಬಗ್ಗೆ ಗೌರವ ಇದೆ ಹಲ್ಕಾಟ್ಗಳು ನಿಮ್ಮಿಂದ ನಮ್ ಬಾಯಿ ಹೋಲ್ಸ್ ಮಾಡ್ಕೊಬೇಕು ಓ ಜೋಕರ್ ಅಂತೆ ಚಪ್ಪಲಿ ಕಿತ್ ಹೋಗ್ತದೆ ಇಲ್ಲ ಬೂಟ್ ಕಿತ್ತು ಹೋಗುತ್ತೆ ಹಾಲ್ ಕಟ್ ತಗೊಂಬಂದು ಏ ನಿಮ್ ಒಬ್ಬರಿಗೆ ಬರೆಯಕ್ ಬರದ ಮೆಸೇಜ್ ಅಲ್ಲಿ ಏ ಅದಕ್ಕಿಂತ ಚೆನ್ನಾಗಿ ಬರೆಯಕ್ಕೆ ಬರ್ತದೆ ಬರೆಯೋದೇನೋ ಬರ್ತದೆ ಮೇಂಟೈನ್ ದ ಡಿಗ್ನಿಟಿ ಓಕೆ ಜೈಲ್ ಜೈಲಿಗೆ ಹೋಗಿ ವಾಪಸ್ ಬಂದಿ ಬೇಲ್ಗೆ ಹೋಗವ್ನೇ ಅಲ್ಲಿ ಅವ್ರಿಗೆ ಅದಮ್ ಕಂಡಿಡ್ರಿ ಅಷ್ಟ ಜಲ್ದಿ ಆಟಾಡಕ್ ಹೋಗ್ಬೇಡ್ರಿ ಓಕೆ ಆಮೇಲೆ ಅದೇ ಅದಕ್ಕಿಂತ ಚೆನ್ನಾಗಿ ನಮ್ಗೆ ಉಗಿಯಕ್ ಬರ್ತದೆ ಓಕೆ ಡೋ ಡೋ ನಾಟ್ ಕ್ರಾಸ್ ದ ಲಿಮಿಟ್ಸ್ ಅರ್ಥ ಆಯ್ತನ ಅರ್ಥ ಆಯ್ತಾ ಆಗಬೇಕು ಅರ್ಥ ಆಯ್ತಾ ಅರ್ಥ ಆಗಬೇಕು ಏನನ್ಕೊಂಬಿಟ್ಟಿದ್ಯಾ ನಿನಗೆ ಯಾವನಲ್ಲಿ ನೋಡಕ್ ಹೇಳಿದ್ ಜೋಕರ್ ಅಂತ ಜೋಕರ್ ಬೂಟ್ ಸೈಜು ಹನ್ನೆರಡು ಚಪ್ಲಿ ಸೈಜು ಹನ್ನೊಂದು ಹೋಗಿ ಹೇಳ ಹೋಗ ಹೇಳ ಏನ್ ಲೇ ಲೇ ಅಂತೆ ಅಜ್ಜಪ್ಪನ ಹಳ್ಳಿ ಭೀಮಣ್ಣ ಲೇ ನಾ ನಮ್ ಮಗನೇ ನೆಟ್ ಮಾತಾಡೋ ಪೊಲೀಸರ್ ಕಲ್ ಹುಡ್ಸ್ಬೇಕದ ಆಮೇಲೆ ಹ ಲೇ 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 ಅಂತೆ ಹೋಗ ಅವನಿಗೆ ಹೇಳೋ ಸುಪ್ರೀಂ ಕೋರ್ಟ್ಗೆ ಹೋಗ ಅವ್ರೆ ಬೇಲ್ ಕ್ಯಾನ್ಸಲ್ ಮಾಡೋಕೆ ಓಕೆ ಓಕೆ ಈಗ ಟ್ರೋಲ್ ಮಾಡ್ಕೊಂಡು ಮಾಡ್ರಿ ಟ್ರೋಲ್ ಮಾಡ್ರ ಟ್ರೋಲ್ ಮಾಡಿ ಹೇಗ ಟ್ರೋಲ್ ಮಾಡಕ್ ಆಗಲ್ಲ ಇವಾಗ ಜಗ್ಗಲ ಬಗ್ಗಲ ತಗ್ಗಲ ನಿಮ್ಮಂತವ್ರು ನೂರ್ ಜನ ಕಮೆಂಟ್ ಹಾಕೊಂಡ್ರು ನಾವು ಕೇರ್ ಮಾಡಲ್ಲ ಲೈ ಅದು ಅವ ಕಣ ಲೈ ಅದು ಅವ ನಾವು ಶೆಡ್ ಹೋಗಲ್ಲ ನಾವು ಶೆಡ್ ಹೋಗಲ್ಲ ಪಕ್ಕದ ಮನೆಗೂ ಹೋಗಲ್ಲ ಮನೆಗೆ ಮನೆಗ್ ಹೋಗ್ರಿ ಅವನಿಗೆ ಅರ್ಥ ಆಯ್ತಾ ಪಕ್ಕದ ಮನೆಗೆ ಹೋಗಿನೇ ಇಷ್ಟೆಲ್ಲ ಸಮಸ್ಯೆ ಆಗಿರೋದು ಅರ್ಥ ಆಯ್ತನ ಅವನಿಗಿನ ಮುಂಚೆ ನೀವು ಅರ್ಥ ಮಾಡ್ಕೊಳ್ರ ಪಕ್ಕದ ಮನೆಗೆ ಹೋಗಲ್ಲ ನಮ್ ಮನೆಗೆ ಹೋಗ್ಬೇಕು ಅರ್ಥ ಆಯ್ತಾ ಆ ಲೋಕಾಯುಕ್ತ ಸಂತೋಷ್ ಅಗ್ಡಿ ಅವ್ರು ಹೇಳ್ತಾ ಇದ್ರು ನಾನು ಬೇರೆ ಅವ್ರತಾರ ಎಲ್ಡೆರಡು ಮನೆ ಮಾಡ್ಕೊಂಡಿಲ್ಲ ಒಂದೇ ಮನೆ ಅಂತ ಹಂಗೆ ಒಂದೇ ಮನೆ ಒಂದೇ ಬಾಗಿಲು ನಮ್ಮನೆ ಬಾಗಿಲ್ಗೂ ಹೋದ್ರೆ ಎಲ್ಲ ಸರಿಯಾಗಿರುತ್ತೆ ಪಕ್ಕದ ಮನೆಗೆ ಈ ತರ ಆಗುತ್ತೆ ಅದು ಪಕ್ಕದ ಮನೆಗೆ ಹೋಗಿ ಅವ್ರ ಮಾತು ಕೇಳಿ ಯಾರನ್ನ ಕೊಲೆ ಮಾಡಿದ್ರೆ ಇಷ್ಟೆಲ್ಲ ಗಬ್ಬೆದ್ದು ಹೋಗುತ್ತೆ ಅರ್ಥ ಆಯ್ತಾ ಈಗ ಇದನ್ನು ಟ್ರೋಲ್ ಮಾಡಿ ಆನ್ ಬಾಯ್ಸ್ ಟ್ರೋಲ್ ಮಾಡಿ ಯಾಕೆ ಟ್ರೋಲ್ ಆಗಲ್ಲ ಈಗ ಗಿಲ್ ಕ್ಯಾನ್ಸಲ್ ಆಗ್ಬಿಡತ ಹುಷಾರು ಓಕೆ ಗಿಲ್ ಕ್ಯಾನ್ಸಲ್ ಆಗಿಬಿಡತಲ್ಲೇ ಹುಷಾರು ನಿಮ್ಮ ನಿಮ್ಮ ದುರಂಕಾರದಿಂದ ಬೇಲ್ ಗಿಲ್ ಕ್ಯಾನ್ಸಲ್ ಆಗ್ಬಿಟ್ಟ ಹುಷಾರು ಪಕ್ಕದ ಮನೆ ಹೋಗಿ ಕೇಳ್ಬೇಡ್ರಿ ಓಕೆ ಪಕ್ಕದ ಮನೆ ಪಕ್ಕದ ಮನೆ ಹೆಣ್ಣು ಮಕ್ಕಳು ಪಕ್ಕದ ಮನೆ ನಮ್ಮ ಇರ್ಲಿ ಅಲ್ಲಿದೆ ನಮ್ಮ ಸ್ವಂತ ಮನೆ ಪಕ್ಕದ ಮನೆಗೆ ಹೋಗ್ಬೇಡಿ ಅರ್ಥ ಆಯ್ತಾ ಪಕ್ಕದ ಮನೆಗೆ ಹೋದ್ರೆ ಇಷ್ಟೆಲ್ಲ ಸಮಸ್ಯೆ ಆಗತ್ತೆ ಬೇಕಾಯವಲ್ಲ ಹಂಗೇನೆ ಈಗ ಸುಪ್ರೀಂ ಕೋರ್ಟ್ ಪಾಪ ಹಳ ಹೋಗ್ಲಿ ಅಂತ ಮೋಸ್ಟ್ಲಿ ಬೇಲನ್ನ ಕ್ಯಾನ್ಸಲ್ ಮಾಡಲ್ಲ ಆರಾಮಾಗಿರ್ರಿ ಓಕೆ ಅಲ್ಲಿ ಜಾಸ್ತಿ ನಿಗರಾಡಕ್ ಹೋಗಬೇಡ್ರಿ ಓಕೆ ಬೇರೆ ಬೇರೆವರ್ಗೂ ಬರ್ತದೆ ಆಮೇಲೆ ಬರೀ ನಿಗ್ರಾಡ್ತಾನೆ ಇದ್ರೆ ನೋಡಕ್ ಆಗಲ್ಲ ಓಕೆ ಏನೋ ದರ್ಶನ್ದು ಬೇಲ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಹೋಪ್ಫುಲಿ ಬೇಲ್ ಕ್ಯಾನ್ಸಲ್ ಮಾಡಲ್ಲ ಎಂಡ್ರು ಮಕ್ಕಳ ಜೊತೆ ಚೆನ್ನಾಗಿರ್ಲಿ ಅಂತ ಒಳ್ಳೆ ಆದೇಶ ಮಾಡಬಹುದು ಅಂತ ನಾನು ನಂಬಿದ್ದೇನೆ ಡಿಬಾಸ್ ಬಾಯ್ ಅಲ್ಲಿ ಅವ್ರಿಗೂ ಸ್ವಲ್ಪ ಹಮ್ಮಿಕೊಂಡಿರೋ ಯಾಕೆ ಹಮ್ಮಿಕೊಂಡಿರಕ್ಕೂ ಆಗಲ್ವಾ ಹ ಏನು ನೀ ಗಂಡ್ಸ ಬೇರೆ ಅವ್ರೆಲ್ಲ ಏನ್ ಬಳೆ ತೊಟ್ಕೊಂಡ್ ಅವ್ರೇನಲ್ಲಿ ಮಕ್ಕಳ ಅಲ್ಲಿ ಮೆಸೇಜ್ ಹಾಕ್ಬೇಕಾದ್ರ ಒಂದು ಡಿಗ್ನಿಟಿ ಇರ್ಲಿ ಇಲ್ಲ ಡಿಗ್ನಿಟಿನ ನಾವು ತೆಗಿಬೇಕಾಗುತ್ತೆ ಓಕೆ ಏನೋ ಆರಾಮಾಗಿ ಇರ್ರಿ ಓಕೆ ಅವನು ಬೇಲ್ ಕ್ಯಾನ್ಸಲ್ ಆಗ್ತೀರಾ ವಾಪಸ್ ಬರ್ಲಿ ಮೇಲೆ ಮನೆಗೆ ಕೇಳಿ ಪಕ್ಕದ ಮನೆಗೆ ಹೋಗೋದು ಚೆನ್ನಾಗಿರಲ್ಲ ಓಕೆ ಆಮೇಲೆ ಪಕ್ಕದ ಮನೆಗೆ ಹೋಗಿ ಆ ಯಾವ್ದೋ ಮೆಸೇಜ್ ನೋಡಿ ಕೊಲೆ ಮಾಡೋದು ಒಳ್ಳೆಯದಲ್ಲ ಮಾಡಬಾರ್ದು ಯಾಕೆ ಮಾಡಬೇಕು ತಾನೇ ಇದೆಲ್ಲ ಅನುಭವಿಸ್ತಾ ಇರೋದು ಹ ಟ್ರೋಲ್ ನಿಮ್ಮೊಬ್ಬರಿಗೆ ಮಾಡಕ್ ಬರೋದ ಟ್ರೋಲ್ ನಿಮ್ಮ ಒಬ್ಬರಿಗೆ ಮಾಡಕ್ ಬರೋದ ನಮಗೂ ಮಾಡಕ್ ಬರ್ತದೆ ಟ್ರೋಲ್ ಓಕೆ ಮಾಡಿದ್ರೆ ಮುಖ ಇಳಿದೋಗಿಡ್ಬೇಕು ಹುಷಾರಾಗಿರ್ರಿ ಓಕೆ ಏನೋ ಊಟ ಮಾಡಿ ಮಧ್ಯಾಹ್ನ ಆಯ್ತು ಊಟ ಮಾಡಿ ಪಚಂಡ್ರಿ ಇಲ್ಲ ಕೆಲ್ಸ ಅದ ಕೆಲಸ ಮಾಡಿ ಓಕೆ ಏನೋ ಗುಡ್ ಬೈ ಕರ್ನಾಟಕ ಥ್ಯಾಂಕ್ ಯು ಓಪ್ಫುಲಿ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗಲ್ಲ ಕೊಟ್ರ ಬೇಲ್ನ ಸುಪ್ರೀಂ ಕೋರ್ಟ್ ಎತ್ತಿಡುತ್ತೆ ಅಂತ ನಮಗೆ ನಂಬಿಕೆ ಆದರೂ ಸೊ ದರ್ಶನ್ ಫಾಲೋವರ್ಗಳು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಹಂಗಾಗಿ ಈ ವಿಚಾರ ಹೇಳ್ದೆ ಏನೋ ದರ್ಶನ್ ಫಾಲೋವರ್ಸು ಸ್ವಲ್ಪ ಅಲ್ಲಿವರೆಗೂ ಹಮ್ಮಿಕೊಂಡಿರೋ ಯಾಕೋ ಅಷ್ಟು ತೆಕ್ಕಿರ ಓಕೆ ನಿಮ್ಮ ನಿಮ್ಗೆ ಯಾವನು ಸೊಪ್ಪು ಹಾಕಲ್ಲ ಕಂಡ್ರಲ್ಲಿ ಓಕೆ ಹ್ಮ್ ಹೋಗಿ ಅವನ ಹತ್ರ ಡ್ಯಾನ್ಸ್ ಮಾಡ್ಬೇಕಷ್ಟೇ ಪ್ರಯೋಜನ ಇಲ್ಲ ವರ್ಕ್ಔಟೇ ಆಗಲ್ಲ ನಮ್ಮ ಹತ್ರ ಹ್ಮ್ ಹ್ಮ್ ನಿಮ್ಮ ಮೊನ್ನೆ ಇವತ್ತಿಂದ ನೋಡ್ತಾ ಇದ್ದೀನ ಕಳೆದ ನಾಲ್ಕೈದು ತಿಂಗಳಿಂದ ನೋಡ್ತಾ ಇದ್ದೀನಿ ನಿಮ್ ಯೋಗ್ಯತೆಗಳನ್ನ ನೀವು ನಿಮ್ಮ ಯೋಗ್ಯತೆ ಏ ಟೊಮೇಸ್